Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಫುಲ್ಲು ಖುಷಿಯಾಗಿದ್ದೀನಿ. ಸೊ ನಿಮ್ಮ ಜೊತೆ ಒಂದು ಗುಡ್ ನ್ಯೂಸ್ ಶೇರ್ ಮಾಡ್ಕೊಳ್ಳೋದಿದೆ. ಏನಪ್ಪ ಅದು ಗುಡ್ ನ್ಯೂಸ್ ಅಂದರೆ, ಇವತ್ತು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಕೊಂಡೆ. ಸೊ ಸರ್ಪ್ರೈಸ್ ಆಯಿತು ನನಗೆ, ಫುಲ್ ಖುಷಿಯಾಗೋಯಿತು ರಿಸಲ್ಟ್ ನೋಡಿದ ತಕ್ಷಣ. ಸೊ ಪಾಸಿಟಿವ್ ಬಂದಿದೆ. ನನಗಂತೂ ಫುಲ್ ಖುಷಿ ಆಗೋಯಿತು. ಸೊ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ, ಪಾಸಿಟಿವ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಮೋಸ್ಟ್ಲಿ ನೆಗೆಟಿವೇ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಚೆಕ್ ಮಾಡ್ಕೊಂಡಿದ್ದೆ ಒಂದು ಸರಿ, ನೆಗೆಟಿವ್ ಬಂದಿತ್ತು. ಸೊ ಈ ಸರಿನೂ ಬರಲ್ಲ ಬಿಡು ಅಂತ ಅಂದ್ಬಿಟ್ಟು ನಾನು ಟೆಸ್ಟ್ ಮಾಡಿಬಿಟ್ಟು ಅಲ್ಲಿ ಇಟ್ಬಿಟ್ಟಿದ್ದೆ, ನೆಗೆಟಿವೇ ಬರುತ್ತೆ ಬಿಡು ಅಂತ. ನೋಡಿದ್ರೆ ಪಾಸಿಟಿವ್ ಬಂದ್ಬಿಡ್ತು. ಫುಲ್ಲು ನನಗೆ ಸರ್ಪ್ರೈಸ್ ಆಗೋಯ್ತು, ಖುಷಿ ಆಗೋಯ್ತು. ಎಷ್ಟು ಬೇಗ ರೀಡಿಂಗ್ ಹೊಟ್ಟೋಯ್ತು ಅಂತಂದರೆ ತುಂಬ ತಿಕ್ಕಾಗಿ ಬಂದಿದೆ ಟೂ ಲೈನ್ಸು. ಖುಷಿ ಆಗೋಯ್ತು ನನಗಂತೂ. ನಾನು ಈ ಸರಿ ಆಗ್ತೀನಿ ನಂಗೆ ಅಂದ್ಕೊಂಡೇ ಇರಲಿಲ್ಲ, ನಾನು ಪ್ರೆ ಪ್ರೆಗ್ನೆಂಟ್ ಆಗ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ಸಿಮ್ಟಮ್ಸ್ ಎಲ್ಲ ತುಂಬಾ ಸಿಮ್ಟಮ್ಸ್ ಬಂತು. ನಾನೇನು ಅಂದ್ಕೊಂಡೆ ಅದೆಲ್ಲ ಏನೋ ಪಿ ಸಿ ಓಡಿದೋ ಏನೋ ಇರಬೇಕು, ಓದ್ಕೊತಾ ಇದ್ದೀನಿ, ರಾತ್ರಿ ಎಲ್ಲ ಸರಿಗೆ ನಿದ್ದೆ ಮಾಡ್ತಾಯಿಲ್ಲ, ಸೊ ಇದರಿಂದ ಬ ಈ ಥರ ಆಗ್ತಿರ್ಬೋದು ನನಗೆ ಸಿಮ್ಟಮ್ಸು ಅಂತೆಲ್ಲ ಅಂದ್ಕೊಂಡಿದ್ದೆ. ನಾನು ಡಯಟೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್, ಟೂ ಡೇಸು ಎಷ್ಟು ಡಯಟೆಲ್ಲ ಮಾಡಿಬಿಟ್ಟಿದ್ದೆ ಅಂದರೆ, ನಂದು ಡೇ ಇದು ಪೀರಿಯಡ್ಸ್ ಬಂದಿಲ್ಲ, ಪಿ ಸಿ ಓಡಿ ಇರುತ್ತೆ ಅಂತ ಅಂದ್ಬಿಟ್ಟು ಫುಲ್ಲು ಡಯಟು ಎಕ್ಸಸೈಸ್ ಎಲ್ಲ ಮಾಡೋಕ್ಕೆ ಹೋಗ್ಬಿಟ್ಟಿದ್ದೆ ನಾನು. ಇದು ಸ್ಲಿಮ್ ಬೆಲ್ಟ್ ಬರುತ್ತಲ್ಲ, ಸೊ ಅದೂ ಕೂಡ ಹಾಕ್ಕೊಂಡ್ಬಿಟ್ಟಿದ್ದೆ ನಾನು. ಹಾಗೆ ಎಳ್ಳುಂಡೆ ಎಳ್ಳುಂಡೆ ತಿಂದರೆ ಪೀರಿಯಡ್ ಆಗುತ್ತೆ ಅಂದ್ಕೊಂಡು ಎಳ್ಳುಂಡೆ ಎಲ್ಲ ನಾಲ್ಕೈದು ದಿವಸ ಕಂಟಿನ್ಯೂಸ್ ಆಗಿ ತಿಂದಿದ್ದೆ ನಾನು, ಪೀರಿಯಡ್ ಆಗಲಿ ಅಂತ ಅಂದ್ಬಿಟ್ಟು. ನನಗೆ ಗೊತ್ತೇ ಇರಲಿಲ್ಲ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಜನವರಿ ಟ್ವೆಂಟಿ ಸಿಕ್ಸ್ಗೆ ನನ್ನ ಲಾಸ್ಟ್ ಪೀರಿಯಡ್ ಆಗಿದ್ದು. ಸೊ ಫೆಬ್ರವರಿ ಟ್ವೆಂಟಿ ಸಿಕ್ಸ್ಗೆ ಪೀರಿಯಡ್ ಆಗಬೇಕಾಗಿತ್ತು, ಆಗಲಿಲ್ಲ. ಓಕೆ, ನನಗೆ ಯಾವಾಗೂ ಒಂದು ಸ್ವಲ್ಪ ಒಂದು ಎರಡು ಮೂರು ದಿನ ಲೇಟಾಗೆ ಆಗ್ತಾಯಿತ್ತು, ಆಗುತ್ತೆ ಬಿಡು ಅಂತ ಅಂದ್ಕೊಂಡು ವೆಯ್ಟ್ ಮಾಡಿದೆ, ಆಗಲಿಲ್ಲ. ಆಮೇಲೆ mostly P C O D ಇರ್ಬೋದು ಅಂತ ಅವಾಗಿಂದ ಡಯಟ್ ಶ ಶುರು ಮಾಡೋದು, ಎಕ್ಸಸೈಸ್ ಶುರು ಮಾಡೋದೆಲ್ಲ ಮಾಡಿಕೊಂಡೆ. ಆಮೇಲೆ ಏನಾಯಿತು ಅಂತಂದರೆ, ನನಗೆ ಕೆಲವು ಸಿಮ್ಟಮ್ಸಲ್ಲಿ ಕನ್ಫರ್ಮ್ ಆಯಿತು, ಮೋಸ್ಟ್ಲಿ ಪ್ರೆಗ್ನೆಂಟ್ ಆಗಿರ್ಬೋದೇನೋ, ಒಂದ್ಸರಿ ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಆವಾಗ ನಾನು ನನಗೇನು ಮೇಯ್ನ್ ಸಿಮ್ಟಮ್ಸ್ ಕಾಣಿದ್ದು ಅಂತಂದರೆ, ಪೀರಿಯಡ್ಗಿಂತ ಮುಂಚೆ ಒಂದು ಸ್ವಲ್ಪ ವೈಟ್ ಡಿಸ್ಚಾರ್ಜ್ ಆಗುತ್ತೆ, ಅದು ಆಗಲಿಲ್ಲ. ಹಾಗೆ ನಾನು ನನ್ನ ಯೂರಿನು ಅಷ್ಟೇ, ಅದೊಂದು ಸ್ವಲ್ಪ ಬ್ರೌನಿಶ್ ಆಗಿ ಕಲರಾಗಿ ಕಾಣಿಸ್ತು. ಲಾಸ್ಟು ನನ್ನ ಪ್ರೆಗ್ನೆನ್ಸಿಯಲ್ಲಿ ನಾನು ಅದನ್ನು ಗಮನಿಸಿದ್ದೆ. ಸೊ ಯಾವತ್ತೂ ಆ ಥರ ಕಲರ್ ಬರ್ದಿರೋದು, ಯೂರಿನ್ ಕಲರ್ ಆ ಥರ ಚೇಂಜಸ್ ಬಂದಾಗ ಸೊ ನನಗೆ ಅವಾಗ ಡೌಟ್ ಆಯಿತು. ಆವಾಗ ನನ್ನ ಹಸ್ಬೆಂಡ್ಗೆ ಹೇಳ್ದೆ, ಎಷ್ಟು ಇಷ್ಟು ದಿವಸ ಆದರೂ ಪೀರಿಯಡ್ ಆಗಿಲ್ವಲ್ಲ, ಪೀರಿಯಡ್ ಆಗೋ ಯಾವುದೇ ಸಿಮ್ಟಮ್ಸು ನನಗೆ ಕಾ ಗೊತ್ತಾಗ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಇದು ಬೇರೆ ಥರ ಸಿಮ್ಟಮ್ಸ್ ಇದೆ, ನೋಡೋಣ, ಪ್ರೆಗ್ನೆನ್ಸಿ ಕಿಟ್ ತೊಗೊಂಬನ್ನಿ, ಟೆಸ್ಟ್ ಮಾಡೋಣ ಅಂತಂತ ನನ್ನ ಹಸ್ಬೆಂಡ್ಗೆ ಹೇಳ್ದೆ. ಸರಿ ಆಯಿತು ಅಂತ ತಂದು ಕೊಟ್ಟರು. ನಾನು ಇವತ್ತು ಮಾರ್ನಿಂಗ್ ಟೆಸ್ಟ್ ಮಾಡಿದೆ ನಾನು. ನೋಡಿದ್ರೆ ನನಗೆ ಸರ್ಪ್ರೈಸ್ ಆಗೋಯ್ತು, ಫುಲ್ ಖುಷಿ ಆಗೋಯ್ತು ನನಗೆ. ನಾನು ಅಂದ್ಕೊಂಡೇ ಇರಲಿಲ್ಲ, ನಾನು ಆ ಕಡೆ ಸೈಡಿಗೆ ಇಟ್ಬಿಟ್ಟಿದ್ದೆ, ಬರಲಿ ಬಿಡು ನೆಗೆಟಿವೇ ಬರುತ್ತೆ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ವೀಡಿಯೋ ಮಾಡ್ಕೊಬೋದಿತ್ತು. ಆಮೇಲೆ ವೀಡಿಯೋ ಮಾಡಿಕೊಂಡೆ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬ ಖುಷಿ ಆಗೋಯ್ತು ನನಗಂತೂ. ನಾನು ಆ್ಯಕ್ಚ ಆ್ಯಕ್ಚುಲಿ ತ್ರೀ ತ್ರೀ ಇಯರ್ಸ್ ಆದಮೇಲೆ ನಾನು ಮತ್ತೆ ಪ್ರೆಗ್ನೆಂಟ್ ಆಗಿರೋದು. ನಾನು ಒನ್ ಇಯರಿಂದ ಬೇಗ ಪ್ರೆಗ್ನೆಂಟ್ ಆದರೆ ಇನ್ನೊಂದು ಮಗು ಬೇಕು ಅಂತಲೇ ಅನ್ನಿಸ್ತಾ ಇತ್ತು ನನಗೆ. ತುಂಬ ಅದ್ರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ. ಸೊ ಬಟ್ ಫೈನಲಿ ಆ ದೇವರು ಕರುಣಿಸ್ದ, ನನಗೊಂದು ಇನ್ನೊಂದು ಮಗು ಬರ್ತಾಯಿದೆ. ನಿಜವಾಗ್ಲೂ ವರ ಅಂತಲೇ ಹೇಳ್ಬೋದು. ನಂಗೆ ದೇವ್ರು ಕೊಟ್ಟಿರೋ ಗಿಫ್ಟ್ ಇದು. ಸೊ ತುಂಬ ಖುಷಿ ಆಗ್ತಾಯಿದೆ. ನಾನಿನ್ನೂ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೊಂಡಿಲ್ಲ. ಫಸ್ಟ್ ನಿಮಗೆ ಹೇಳ್ತಾ ಇದ್ದೀನಿ, ನನ್ನ ಹಸ್ಬೆಂಡ್ ಜೊತೆ ಶೇರ್ ಮಾಡಿಕೊಂಡೆ ಖುಷಿನ. ಸೊ ಅವ್ರಿಗೂ ಶಾಕ್ ಆಯಿತು, ಆಮೇಲೆ ಅವರು ಅವರು ಖುಷಿಪಟ್ಟರು. ಸೊ ಇನ್ನೊಂದು ಮಗು ಬರ್ತಾಯಿರೋದು ಅವ್ರಿಗೂ ಖುಷಿ ಇದ್ದೇ ಇರುತ್ತಲ್ವ. ಸೊ ನಾನಂತೂ ಫುಲ್ ಹ್ಯಾಪಿ. ಸೊ ಈ pregnancy symptoms ಎಲ್ಲ ಏನಿತ್ತು ಏನು ಅಂತೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟು ಹಾಸ್ಪಿಟ್ಲಿಗೆ ಹೋಗಿ ಒಂದ್ಸರಿ ಚೆಕ್ ಮಾಡಿಸ್ಕೋಬೇಕು. ನನಗೆ ಮೋಸ್ಟ್ಲಿ ಎಷ್ಟು ವೀಕ್ ಆಗಿದೆ ಅಂತಲೂ ಗೊತ್ತಿಲ್ಲ, ಅದನ್ನು ಚೆಕ್ ಮಾಡಿಸ್ಕೊಂಡ್ರೇ ಗೊತ್ತಾಗೋದು. ಸೊ ಬೇಗ ನಾನು ಅದ್ರ ಅಪ್ಡೇಟು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಫುಲ್ಲು ಖುಷಿ ಆಗ್ತಾಯಿದೆ ನನಗಂತೂ. ಏನೋ ಫ್ರೆಂಡ್ಸ್, ಈ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಅದಕ್ಕೆ ಶೇರ್ ಮಾಡಿಕೊಂಡೆ. ಓಕೆ, ನೋಡೋಣ, ನಾನು ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಸೊ ನನಗಂತೂ ಫುಲ್ ಖುಷಿ ಆಗ್ತಾಯಿದೆ. ಇನ್ನೂ ಮನೇಲಿ ಯಾರ ಹತ್ರನೂ ಶೇರ್ ಮಾಡ್ಕೊಂಡಿಲ್ಲ, ಅಪ್ಪ ಅಮ್ಮಗೆ ಯಾರಿಗೂ ಹೇಳಿಲ್ಲ. ಸೊ ಒಂದ್ಸರಿ ಅವ್ರಿಗೂ ಹೇಳ್ತೀನಿ. ಸೊ ಎಲ್ಲರ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದು ಕೂಡ ಲಾಗ್ ಮಾಡ್ತೀನಿ. ಸೊ ಇಷ್ಟೇ ಈ ಲಾಗು. ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.